ಈಗಾಗಲೇ ಹೇಳಬಹುದಾದಂಥ ಕೆಲವು ಒಳ್ಳೆಯ ಮಾತುಗಳನ್ನು ಚಂದ್ರಶೇಖರಯ್ಯನವರು ಹೇಳಿದ್ದಾರೆ. ನಿಮ್ಮ ಮುಂದೆ ಕಾಣ್ತಾ ಇರುವಂಥ ಫೋಟೋ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ನಾವು ಅವರ ಒಡನಾಟದಲ್ಲಿ ಬೆಳೆದಂಥವರು. ಅವರು ಹೇಳಿದ ಹಾಗೆ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಯವರು ಕಾಯಕ ಯೋಗಿಗಳು, ಇಷ್ಟಲಿಂಗ ನಿಷ್ಠರು, ಸಮಾಜವನ್ನು ಸನ್ಮಾರ್ಗದಲ್ಲಿ ಕರ್ಕೊಂಡು ಹೋಗಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ತುಂಬಿದಂಥವ್ರು. ಇವತ್ತು ಅನೇಕ ಜನ ಶಿಷ್ಯರು ಹೇಳ್ತಾರೆ, ಮಲ್ಲಿಕಾರ್ಜುನಗಳು ನಮಗೆ ಮಾರ್ಗದರ್ಶನ ಮಾಡಿ ಅಡಿಕೆ ತೋಟ ಬೆಳೆಸಲಿಕ್ಕೆ ಸಹಾಯವನ್ನು ಮಾಡಿದರು, ಅವರೇ ಬಂದು ನಮ್ಮಲ್ಲಿ 4 ಅಡಿಕೆ ಗಿಡ ಹಾಕಿದ್ರು, ಅವ್ರ ಕಾರಣದಿಂದಲೇ ನಾವಿವತ್ತು ಆರ್ಥಿಕವಾಗಿ ಸುಸ್ಥಿತಿಯನ್ನು ಪಡ್ಕೊಂಡಿದ್ದೀವಿ ಅಂತ ಬಹಳ ಜನ ಶಿಷ್ಯರು ಹೇಳ್ತಾರೆ. ಮಲ್ಲಿಕಾರ್ಜುನ ಗುರುಗಳು ಮಠದಲ್ಲಿದ್ದದ್ದು ತುಂಬ ಕಡಿಮೆ. ಅವರು ಯಾವಾಗಲೂ ಕೂಡ ಬೇರೆ ಬೇರೆ ಊರುಗಳಿಗೆ ಹೋಗಿ ಅಲ್ಲಿ ಮಠಕ್ಕೆ ಬೇಕಾದಂಥ ದವಸ, ಹಣ ಇತ್ಯಾದಿ ಸಂಗ್ರಹ ಮಾಡ್ತಾ ಇದ್ದಂಥವ್ರು. ಅವರ ಅವಧಿಯಲ್ಲಿ ಶಿಷ್ಯರ ಆರ್ಥಿಕ ಸ್ಥಿತಿ ಇವತ್ತಿನಷ್ಟೇನು ಸುಧಾರಣೆ ಆಗಿರಲಿಲ್ಲ. ಅವರ ಮನೆಗಳು ಕೂಡ ಅಷ್ಟೇ. ಹಾಗಾಗಿ ಗುರುಗಳು ಆವಾಗ ವಾಸ ಮಾಡ್ತಾ ಇದ್ದಿದ್ದು ಮನೆಗಳಲ್ಲಿ ಅಲ್ಲ, ದೇವಸ್ಥಾನದಲ್ಲಿ ಒಂದು ಪರದೆ ಕಟ್ಕೊಂಡು ಅಲ್ಲಿಗೇನೆ ಊಟ ತರಿಸ್ಕೊಂಡು ಪ್ರಸಾದ ಮಾಡುವಂಥ ಪದ್ಧತಿಯನ್ನು ಇಟ್ಕೊಂಡಂಥವ್ರು. ಆಯಾ ಊರಿಗೆ ಹೋದಾಗ ಅಲ್ಲಿಯ ಜನರ ಸಮಸ್ಯೆಗಳನ್ನು ಕೇಳಿ ಪರಿಹಾರವನ್ನು ಮಾಡುವಂಥ ಗುಣ ಕೂಡ ಅವರಲ್ಲಿತ್ತು. ಇವತ್ತೆಲ್ಲ ನಾವು ನ್ಯಾಯಪೀಠ ಅಂತ ಹೇಳ್ತೀವಿ, ಆದರೆ ಮಲ್ಲಿಕಾರ್ಜುನ ಗುರುಗಳದ್ದು ಪ್ರತಿ ಊರಿನಲ್ಲೂ ನ್ಯಾಯಪೀಠ ನಡೀತಾ ಇತ್ತು. ಅಲ್ಲಲ್ಲೇ ಅವರವರ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ರು. ಅವರು ಬೆಳಗ್ಗೆ ಆದಷ್ಟು ಬೇಗ ಏಳ್ತಾ ಇದ್ರು. ಅವ್ರು ಹೇಳಿದ ಹಾಗೆ ನಿತ್ಯವೂ ಕೂಡ ತಪ್ಪದೆ ವ್ಯಾಯಾಮ ಮಾಡುವಂಥ ಪದ್ಧತಿ ಅವರಲ್ಲಿತ್ತು.
ಅವರು ಅಲ್ಪ ಆಹಾರವನ್ನು ಸ್ವೀಕಾರ ಮಾಡ್ತಾ ಇದ್ರು. ನಾವೇ ಎಷ್ಟೋ ಸಾರಿ ಗುರುಗಳಿಗೆ ಹೇಳ್ತಾ ಇದ್ವಿ, ಬುದ್ಧಿ ಈ ವಯಸ್ಸಿನಲ್ಲಿ ಕೊನೆ ಪಕ್ಷ 3 ಹೊತ್ತು ಬೆಳಗ್ಗೆ ತಿಂಡಿ ತಿನ್ನಬೇಕು, ಮಧ್ಯಾಹ್ನ ಪ್ರಸಾದ ಮಾಡಬೇಕು, ಸಾಯಂಕಾಲ ಮಾಡಬೇಕು, 3 ಹೊತ್ತು ಸ್ವಲ್ಪ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಸಾದ ಮಾಡಿರಿ ಅಂದರೂ ಕೂಡ ಅವರು ಅದನ್ನು ಕೇಳುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡಿರಲಿಲ್ಲ. ಅದರ ಜೊತೆಗೆ ಓದುವ ಪದ್ಧತಿಯು ಅವರಲ್ಲಿ ಬರೆಯೋ ಪದ್ಧತಿ ಇರಲಿಲ್ಲ. ಅವರು ಸಾಕಷ್ಟು ಓದ್ತಾ ಇದ್ರು. ನಿತ್ಯ ಪತ್ರಿಕೆಗಳನ್ನಂತೂ ತಪ್ಪದೇ ಓದುವಂಥ ಪ್ರವೃತ್ತಿ ಮಲ್ಲಿಕಾರ್ಜುನ ಗುರುಗಳಲ್ಲಿ ಇತ್ತು. ಅದರ ಜೊತೆಯಲ್ಲೇ ಅವರು ಬಂದಂಥ ಭಕ್ತರಿಗೆ ಹೇಳ್ತಾ ಇದ್ದಿದ್ದು, ನೋಡಪ್ಪ, ನೀವೆಲ್ಲ ನೀತಿವಂತರಾಗಬೇಕು, ಸತ್ಯವಂತರಾಗಬೇಕು, ಪ್ರಾಮಾಣಿಕರಾಗಬೇಕು, ಚೆನ್ನಾಗಿ ದುಡಿಬೇಕು, ಮಠ ನಿಮ್ಮದು ಅಂತ ಭಾವಿಸ್ಕೊಳ್ಬೇಕು, ಮಠದ ಶಕ್ತಿನೇ ಭಕ್ತರು ಅಂತ ಹೇಳ್ತಾ ಇದ್ರು. ಅವರು ಕೊನೆಯ ಕಾಲದಲ್ಲಿ ಸ್ವಲ್ಪ ಅನಾರೋಗ್ಯಕ್ಕೆ ತುತ್ತಾದರು. ಸಾಕಷ್ಟು ಸಾರಿ ಬೆಂಗಳೂರಿಗೆ ಹೋಗಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ರು. ವೈದ್ಯಕೀಯ ಲೋಕ ಎಷ್ಟೇ ಸುಧಾರಣೆ ಆಗಿದೆ ಅಂದರೂ ಕೂಡ ಏನು ಕಾಯಿಲೆ ಆಗಿದೆ ಅಂತ ತಕ್ಷಣ ಅವ್ರು ಹೇಳೋದೇ ಇಲ್ಲ. ಸುಮ್ಮನೆ ಬರೀ ಟ್ರೀಟ್ಮೆಂಟ್ ಕೊಡ್ತಾನೆ ಇರ್ತಾರೆ. ಇವತ್ತು ಬರ್ರಿ, ನಾಳೆ ಬರ್ರಿ, 8 ದಿವಸ ಇರ್ರಿ ಅಂತ ಹೇಳ್ತಾನೆ ಇರ್ತಾರೆ. ಹಾಗೆ ಆಸ್ಪತ್ರೆಗೆ ಹೋದಾಗ ಅವರು ಅಲ್ಲೇ ಲಿಂಗೈಕ್ಯರಾದರು. ಕಾರಣ ಏನು ಅಂತ ಶೋಧನೆ ಮಾಡಿದಾಗ ಅವರಿಗೆ ಕ್ಯಾನ್ಸರ್ ಆಗಿತ್ತು ಅಂತ ಗೊತ್ತಾಯಿತು. ಅಲ್ಲಿವರೆಗೂ ಯಾವ ವೈದ್ಯರು ಕೂಡ ಗುರುಗಳಿಗೆ ಕ್ಯಾನ್ಸರ್ ಇದೆ, ಅವರ ಚಿಕಿತ್ಸೆ ಈ ರೀತಿ ಕೊಡಬೇಕು ಅನ್ನುವಂಥ ಯೋಚನೆ ಮಾಡಲಿಲ್ಲ. ನೋಡಿ, ಎಷ್ಟು ವೈದ್ಯಕೀಯ ಲೋಕ ಸುಧಾರಣೆ ಆಗಿದ್ರೂ ಕೂಡ ಒಮ್ಮೊಮ್ಮೆ ದೊಡ್ಡವರನ್ನೇ ಸರಿಯಾಗಿ ತನಿಖೆ ಮಾಡದೇ ಇದ್ದಾಗ ಸಾಮಾನ್ಯರ ಗತಿ ಏನಾಗ್ಬೋದು. ಆದರೆ ಮಲ್ಲಿಕಾರ್ಜುನಗಳು ಸಾವಿಗೆ ಎಂದೂ ಹೆದರಿದಂಥವರಲ್ಲ. ಮರಣವೇ ಮಹಾನೋಮಿ ಅಂತ ಹೇಳಿ ಆ ಮರಣವನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂಥವ್ರು. ಅವರಿಗೆ ನಿಜವಾದ ಖುಷಿ ಆಗ್ತಾ ಇದ್ದದ್ದು ಹೊಲ ತೋಟಗಳಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾಗ.
ಬೆಳಗ್ಗೆ ಹೋದರೆ ಸಂಜೆವರೆಗೂ ಅವರು ತೋಟದಲ್ಲೇ ಇರ್ತಿದ್ರು. ಗೊಬ್ಬರ ಹಾಕ್ಸೋದು, ನೀರು ಬಿಡಿಸೋದು, ಅಡಿಕೆ ಕೀಳ್ಸೋದು, ಬಾಳೆ ಹಾಕೋದು, ಈಗ ಹತ್ತು ಹಲವು ಕೆಲಸ ಕಾರ್ಯಗಳನ್ನು ಸ್ವತಃ ತಾವೇ ಮುಂದೆ ನಿಂತು ಮಾಡ್ತಾಯಿದ್ರು. ಹಾಗಾಗಿ ಅನೇಕರು ಹೇಳ್ತಾರೆ, ಇವತ್ತು ಸಿರಿಗೆರೆಯಲ್ಲಿರುವಂಥ ಅನೇಕ ಗಿಡ ಮರಗಳು ಮಲ್ಲಿಕಾರ್ಜುನಗಳಿಲ್ಲ ಅಂತ ವ್ಯಸನ ಪಡ್ತವೇನೋ ಅಂತ. ಬಹುಶಃ ಅವರು ಹೋದ ನಂತರ ಆ ರೀತಿಯ ವ್ಯವಸಾಯವನ್ನು ಹಚ್ಕೊಂಡು ಮಾಡುವಂಥ ಗುರುವರ್ಗದವರು ನಮ್ಮನ್ನು ಸೇರಿದ ಹಾಗೆ ಯಾರೂ ಇಲ್ಲ. ಅವ್ರದ್ದೊಂದು ಅಪರೂಪದ ಜೀವನ. ಅವರು ಹುಟ್ಟಿ ಬೆಳೆದದ್ದು ಸಿರಿಗೆರೆಯಲ್ಲೇ. ಸಿರಿಗೆರೆಯಲ್ಲೇ ಹುಟ್ಟಿ ಬೆಳೆದರೂ ಕೂಡ ಮಠದ ಸಂಪರ್ಕ ಹೆಚ್ಚಾಯ್ತೆ ಹೊರತಾಗಿ ಮನೆಯ ಸಂಪರ್ಕ ಇರಲಿಲ್ಲ. ಅವರು ಕಾಶಿಯಲ್ಲಿ ಸ್ವಲ್ಪ ಕಾಲ ಸಂಸ್ಕೃತ ಅಭ್ಯಾಸವನ್ನು ಕೂಡ ಮಾಡಿದಂಥವ್ರು. ಅದು ಎಂದೂ ನಾವು ಕಾಶಿಗೆ ಹೋಗಿ ಓದಿದ್ವಿ ಅಂತಲೇ ಹೇಳ್ಕೊಂಡಂಥವ್ರಲ್ಲ. ಬಸವ ತತ್ವದ ಬಗ್ಗೆ ಅಪಾರವಾದಂಥ ಪ್ರೇಮ ಇತ್ತು, ವಚನಗಳನ್ನು ಹೇಳ್ತಾ ಇದ್ದರು. ಅವರು ಯಾವುದೇ ಸಭೆ ಸಮಾರಂಭಗಳಲ್ಲಿ ಮಾತನಾಡಿದರೆ ವ್ಯಾವಹಾರಿಕ ಮಾತುಗಳನ್ನು ಆಡ್ತಾ ಇದ್ದರೆ ತುಂಬ ಕಡಿಮೆ. ಕೇವಲ ತತ್ವ, ಧರ್ಮ, ಆಚಾರ ಇವುಗಳನ್ನು ಕುರಿತು ಮಾತನಾಡ್ತಾ ಇದ್ದರೆ ಹೊರತಾಗಿ ಸಾಂಸಾರಿಕ ಜೀವನದ ಬಗ್ಗೆ ಅವರವರೇ ಖುದ್ದಾಗಿ ತಿಳುವಳಿಕೆ ಹೇಳ್ತಿದ್ರೆ ಹೊರತಾಗಿ ಸಭೆಗಳಲ್ಲಿ ಆ ರೀತಿಯ ಮಾತುಗಳನ್ನು ಅವರು ಆಡ್ತಾ ಇರಲಿಲ್ಲ. ಅಂಥ ಅಪರೂಪದ ಜೀವ ನಮ್ಮಿಂದ ದೂರಾಗಿ ಈಗ ಎಷ್ಟು 16 ವರ್ಷ, 15 ವರ್ಷ ಮುಗಿದು 16ನೇ ವರ್ಷ, 15 ವರ್ಷ ಬಹುಶಃ ನಮ್ಮ ಬದುಕಿನಲ್ಲಿ ಯಾವತ್ತೂ ಅವ್ರನ್ನ ಮರೀಲಿಕ್ಕೆ ಆಗಲ್ಲ. ಯಾಕೆ ನಾವು ಮರೀಲಿಕ್ಕೆ ಆಗಲ್ಲ ಅಂತಂದರೆ, ನಾವು ಶಿಕ್ಷಣ ಸಿರಿಗೆರೆಗೆ ಬಂದಾಗ, ಶಿಕ್ಷಣ ಪಡೆಯುವಾಗ, ಸಾಣೇಹಳ್ಳಿ ಮಠಕ್ಕೆ ಸ್ವಾಮಿಗಳಾದಾಗ ಅವರು ಮಾಡಿದಂಥ ಸೇವೆಯನ್ನು ಮರೆಯೋ ಹಾಗಿಲ್ಲ. ಇವತ್ತೇನು ಸಾಣೆಹಳ್ಳಿಯಲ್ಲಿ ಅನೇಕ ತೆಂಗು ಮೇಲೆ ಎದ್ದಿವೆ ಅಂತಂದರೆ ಅದರ ಹಿಂದೆ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರ ಪರಿಶ್ರಮ ಇದೆ. ನಮ್ಮ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಅವರೇ ಜವಾಬ್ದಾರಿಯಿಂದ ಇಲ್ಲಿ ನಿಂತಿದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ಹಿರಿಯ ಗುರುಗಳ ಆಶಯದಂತೆ ನೆರವೇರಿಸಿದಂಥ.
ಅಂಥ ಒಂದು ಪುಣ್ಯ ಜೀವಿಯನ್ನು ನೆನಪಿಸ್ಕೊಳ್ಳೋದು ಅಂತಂದರೆ ನಾವು ಕೂಡ ಅವರಂತೆ ಕಾಯಕಶೀಲರಾಗೋದು, ಶಿವಯೋಗಿಗಳಾಗೋದು, ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡೋದು ಅಂತಲೇ ಅರ್ಥ. ಅಂಥವರ ನೆನಪನ್ನು ನಿಮಗೆ ಮಕ್ಕಳಿಗೆ ಆಗಬೇಕು ಅನ್ನೋ ಕಾರಣದಿಂದನೇ ಇವತ್ತು ಅವರ ನೆನಪನ್ನು ಮಾಡ್ಕೊಳ್ತೀವಿ. ಈಗ ತಾನೇ ಅವ್ರು ಕೆಲವು ಪ್ರಶ್ನೆ ಹಾಕಿದ್ರು ನಿಮಗೆ, ಈ ಮಠದ ಹೆಸರು ಏನು ಅಂತಂದರೆ ಈ ಊರು ಹುಡುಗನಿಗೆ ಗೊತ್ತಿಲ್ಲ. ನೀವೆಲ್ಲವನ್ನೂ ಅರ್ಥ ಮಾಡ್ಕೊಳ್ಬೇಕು. ಈ ಮಠ ಶ್ರೀ ತರಳಬಾಳು ಜಗದ್ಗುರು ಶಾಖಾ ಮಠ ಅಂತ ಕರೀತಾರೆ. ಇಲ್ಲಿರೋ ಸ್ವಾಮಿಗಳ ಹೆಸರು ಏನು ಅಂದರು ನಮ್ಮ ಗುರುಗಳು ಅಂತ ಹೇಳ್ತಿರೋ ಹೊರತಾಗಿ ಹೆಸರು ಸರಿಯಾಗಿ ಗೊತ್ತಿಲ್ಲದೆ ಇಲ್ಲದೆ ಇದ್ರೆ ಹೇಗೆ? ಆವಾಗ ನೀವು ಸ್ಪಷ್ಟವಾಗಿ ಹೇಳಬೇಕು, ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ಅಂತ. ಹಾಗೇನೆ ನಮ್ಮ ಮಠದ ಪರಂಪರೆಯಲ್ಲಿ ಎಷ್ಟು ಜನ ಗುರುಗಳಿದ್ದಾರೆ. ಹಾಗಾಗಿ ನಿಮ್ಮ ಗೋಷ್ಠಿ ಮಾಡ್ತಾರೆ, ದಂದಡದತ್ತಣ ಗೋಷ್ಠಿ. ಮೊದಲನೇ ಗೋಷ್ಠಿಯಲ್ಲೇ ಈ ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿರ್ತಾರೆ, ಆದರೆ ನೀವು ಲಕ್ಷ್ಯ ಕೊಟ್ಟು ಕೇಳಿರಲ್ಲ. ಹಾಗಾಗಿನೇ ಯಾರಾದರೂ ಪ್ರಶ್ನೆ ಮಾಡಿದರೆ ನಿಮ್ಗೆ ಉತ್ತರ ಕೊಡೋಕ್ಕಾಗಲ್ಲ. ಇನ್ನು ಮುಂದೆ ಏನೇ ಹೇಳ್ತಾರೆ ಅಂತಂದ್ರೆ ಒಂದಿಷ್ಟು ಟಿಪ್ಪಣಿ ಮಾಡಿಕೊಳ್ಳ್ರಿ ಅಂತ ಮೊದಲಿಂದಲೂ ಹೇಳಿದ್ದೀವಿ ನಿಮಗೆ. ನಿಮಗೆ ಗೊತ್ತಿಲ್ಲದ ವಿಚಾರಗಳನ್ನು ಬರ್ಕೋಬೇಕು, ಮತ್ತು ಅವುಗಳನ್ನು ಓದ್ತಾ ಹೋಗಬೇಕು, ಗೊತ್ತಿಲ್ಲ ಅಂದರೆ ಕೇಳಬೇಕು. ಆ ಕಾರ್ಯಗಳನ್ನು ನೀವು ಮಾಡಿದರೆ ನಿಮ್ಮ ಬದುಕಿನಲ್ಲಿ ನಿಜವಾದಂಥ ಸಂತೋಷವನ್ನು ಕಾಣಲಿಕ್ಕೆ ಸಾಧ್ಯ. ಇಷ್ಟು ಮಾತುಗಳನ್ನು ಸಾಂಕೇತಿಕವಾಗಿ ಹೇಳಿ, ಪರೀಕ್ಷೆ ಇನ್ನೇನು ಹತ್ರ ಬರ್ತಾ ಇದೆ. ನೀವೆಲ್ಲ ಮಕ್ಕಳಿಗೆ ನಾವು ಹೇಳುವಂಥದ್ದು, ಕಂಡು ಕಂಡು ಹತ್ರ ಅನಾವಶ್ಯಕವಾಗಿ ತಿರುಗಾಡಬೇಡಿ, ಹಾಸ್ಟೆಲ್ ಬಿಟ್ಟು ಹೊರಗೆ ಹೋಗಬೇಡಿ, ನೀರನ್ನು ಅತ್ಯಂತ ಮಿತವಾಗಿ ಬಳಸಬೇಕು ಈಗ. ಯಾಕೆಂದರೆ ಎಲ್ಲ ಕಡೆ ನೀರಿನ ಹಾಹಾಕಾರ ಶುರುವಾಗಿದೆ. ಹಾಗಾಗಿ ಅದರಲ್ಲೂ ಹಾಸ್ಟೆಲಲ್ಲಿರುವಂಥ ವಿದ್ಯಾರ್ಥಿಗಳು ಎಷ್ಟು ಕಡಿಮೆ ನೀರು ಬಳಸ್ತಿರೋ ಅಷ್ಟು ನಿಮಗೆ ನೀರಿನ ಸೌಲಭ್ಯ ಒದಗುತ್ತೆ. ಇಲ್ಲ ಅಂತಂದರೆ ನಾಳೆ ಹಾಸ್ಟೆಲ್ ಮುಚ್ಚುವಂಥ ವಾತಾವರಣವು ನಿರ್ಮಾಣ ಆಗ್ಬೋದು. ಹಾಗಾಗಿ ಅತ್ಯಂತ ಕಡಿಮೆ ನೀರನ್ನು ಸ್ನಾನಕ್ಕೆ, ಶೌಚಾಲಯಕ್ಕೆ, ಬಟ್ಟೆ ತೊಳಿಲಿಕ್ಕೆ ನೀವು ಬಳಕೆ ಮಾಡಬೇಕು. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಕಂಡು ಕಂಡ ಹತ್ರ ಹೋಗಿ ಏನೇನೋ ತಿಂದು ಆರೋಗ್ಯವನ್ನು ಕೆಡಿಸ್ಕೋಬಾರ್ದು. ಪರೀಕ್ಷೆ ಮುಗಿಯೋವರೆಗೂ ನೀವೊಂದು ಶಪಥ ಮಾಡಿರಿ, ಯಾವ ಅಂಗಡಿಗೂ ಹೋಗಿ ಯಾವುದೇ ಪದಾರ್ಥಗಳನ್ನು ಕೊಂಡು ತಿನ್ನೋದಿಲ್ಲ ಅಂತ. ಹಂಗಾರೆ ಹಂಗೆ ತಿನ್ನಿರಿ ಅಂತ ಅರ್ಥ ಅಲ್ಲ.
ಹಾಗೇನೆ ತಿನ್ನಬಾರ್ದು, ಕೊಂಡು ತಿನ್ನಬಾರ್ದು. ಹಾಸ್ಟೆಲ್ನಲ್ಲಿ ಬೇಕಾದ ಹಾಗೆ ಪ್ರಸಾದದ ವ್ಯವಸ್ಥೆ 3 ಹೊತ್ತು ಇರುತ್ತೆ. ಹಾಗಾಗಿ ಇಲ್ಲಿ ನೀವು ಪ್ರಸಾದ ಮಾಡಿ ಈ ಆವರಣದಲ್ಲೇ ಇದ್ದು ಓದಬೇಕು. ಯಾವುದೇ ಕಾರಣಕ್ಕೂ ಈ ಆವರಣವನ್ನು ಬಿಟ್ಟು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಹೋಗಬಾರ್ದು. ಹಾಲು ಹರಟೆ ಹೊಡಿಬಾರ್ದು. ಮೊನ್ನೆ 2 ಜನ ಹೆಣ್ಮಕ್ಳು ರಾತ್ರಿ ರಾತ್ರಿನೇ ಓಡಿ ಹೋಗಿದ್ರು. ಅಂಥ ಕೆಲಸನ ಯಾವ ಮಕ್ಕಳು ಮಾಡಬೇಡಿ. ಯಾಕೆಂದರೆ ನಿಮ್ಮ ತಂದೆ ತಾಯಿಗಳು ಏನೋ ಕನಸುಗಳನ್ನು ಕಟ್ಕೊಂಡು ನಮ್ಮ ಮಕ್ಕಳು ಸಾಣೆಹಳ್ಳಿಯಲ್ಲಿದ್ದರೆ ಚೆನ್ನಾಗಿ ಓದ್ತಾರೆ ಅಂತ ಭಾವಿಸ್ಕೊಂಡು ಬಂದಿರ್ತಾರೆ. ನಿಮ್ಮ ತಂದೆ ತಾಯಿಗಳಿಗೆ ನೋವಾಗೋ ಹಾಗೆ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ನಡ್ಕೋಬಾರ್ದು. ನಿಮ್ಮ ನಡೆ ಬೇರೆಯವರಿಗೆ ಆದರ್ಶ ಆಗಬೇಕು. ಹಾಗೆ ಇದ್ದು ಚೆನ್ನಾಗಿ ಓದಿ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆಯುವಂಥ ಪ್ರಯತ್ನ ಈಗಲಿಂದಲೇ ಮಾಡಿದರೆ ಯಾರು ಕೂಡ ವಿಫಲರಾಗಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸಿದ್ದಲ್ಲಿ ಮಾರ್ಗ ಅಂತಾರೆ. ಇವತ್ತಿಂದ ಓದಿದರೆ ನೀವು ಫಸ್ಟ್ ಕ್ಲಾಸ್ ಬರ್ಬೋದು, ಸೆಕೆಂಡ್ ಕ್ಲಾಸ್ ಬರ್ಬೋದು, ಫೇಲ್ ಆಗೋದನ್ನು ತಪ್ಪಿಸ್ಕೋಬೋದು. ಆ ಪ್ರಯತ್ನವನ್ನು ನೀವೆಲ್ಲರೂ ಮಾಡಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.